ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಬೆಲೆನ ನೋಡ್ತಾ ಹೋಗೋಣ. ಇವತ್ತು ನೀವು ನೋಡ್ತಾ ಇರ್ಬೋದು, ಫ್ರೆಶ್ ಆಗಿರುವಂತಹ ಈರುಳ್ಳಿ ಇದೆ. ಅದರ ಜೊತೆಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ ಕೂಡ ಮೆನ್ಷನ್ ಮಾಡಿದ್ದೀವಿ. ಹಾಗೆಯೇ ಸೈಜ್ ವೈಸ್ಗಳ ರೇಟ್ ಕೂಡ ಮೆನ್ಷನ್ ಮಾಡಿರ್ತೀವಿ, ನೀವು ಕೂಡ ಚೆಕ್ ಮಾಡಬಹುದು. ಆ್ಯಂಡ್ ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ ಇದೆ. ಇದ್ರ ಸೈಜು ನೋಡಬಹುದು, ಬಿಗ್ ಸೈಜಲ್ಲೇ ಇದ್ದಾವೆ. ಬಟ್ ಇದ್ರ ರೇಟ್ ಏನಿದೆ ಅಂತ ಹೇಳಿ ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ಬೆಳ್ಳುಳ್ಳಿ ರೇಟು ನಿನ್ನೆಲ್ಲ ಮೊನ್ನೆ 160 ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಇವತ್ತು ಎಷ್ಟಿದೆ ಅಂತ ಹೇಳಿ ನೋಡಬೇಕಾಗತ್ತೆ. ಹಾಗೆಯೇ ಶುಂಠಿ ರೇಟು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಶುಂಠಿ ರೇಟು ಜಾಸ್ತಿನೇ ಇದೆ. ಇವತ್ತು ಕೂಡ ಎಷ್ಟಿದೆ ಅಂತ ಹೇಳಿ ನಾವಿವಾಗ ಚೆಕ್ ಮಾಡ್ತಾ ಹೋಗೋಣ. ಅದ್ರ ಜೊತೆಗೆ ಆಲೂಗಡ್ಡೆ ಎಷ್ಟು ರೇಟ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ನೋಡಬಹುದು. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆಲೂಗಡ್ಡೆ ಟಾಪ್ ರೇಟ್ ಕೂಡ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 12/9/2025, 12ನೇ ತಾರೀಕು 9ನೇ ತಿಂಗಳು 2025 ಆ್ಯಂಡ್ ಶುಕ್ರವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡೋಣ. ಅದಕ್ಕೂ ಮುಂಚೆ ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ, ಈ ಬೆಳ್ಳುಳ್ಳಿಗೆ 48 ರೂಪಾಯಿ ಕೆಜಿ ಇದೆ, ನೋಡಬಹುದು ನೀವು. 48 ರೂಪಾಯಿಯಿಂದ ಈ ಬೆಳ್ಳುಳ್ಳಿ ರೇಟು ಶುರುವಾಗ್ತಾ ಇದೆ. ಯಾರೆಲ್ಲ ಗ್ರಾಹಕರು ನೋಡ್ತಾ ಇದ್ದೀರಲ್ವ, ನಿಮಗೆ ಕಡಿಮೆ ರೇಟಿಂದ ಬೆಳ್ಳುಳ್ಳಿ ರೇಟು ಶುರುವಾಗ್ತಾ ಇದೆ. ಇದು 55 ರೂಪಾಯಿಗೆ 1 ಕೆಜಿ ಇದೆ, ನೋಡಬಹುದು. 55 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ನೋಡಿಕೊಂಡು ಗ್ರಾಹಕರು ಯಶವಂತಪುರ ಮಾರ್ಕೆಟ್ನಲ್ಲಿ ಕೊಂಡ್ಕೊಳ್ಬೇಕಾಗತ್ತೆ. ನೋಡಬಹುದು, ಕಡಿಮೆ ರೇಟಿಂದ ಬೆಳ್ಳುಳ್ಳಿ ಶುರುವಾಗ್ತಾ ಇದೆ. ಆ್ಯಂಡ್ ಇದು 120 ರೂಪಾಯಿಗೆ 1 ಕೆಜಿ ಇದೆ, ನೋಡಬಹುದು. 120 ರೂಪಾಯಿಗೆ ಬಿಗ್ ಸೈಜಲ್ಲಿ ಇರುವಂತಹ ಈ ಬೆಳ್ಳುಳ್ಳಿ ಸಿಗ್ತಾ ಇದೆ. ಸೊ ಯಾರೆಲ್ಲ ನೋಡ್ತಾ ಇದ್ದೀರಲ್ವ ಗ್ರಾಹಕರು, ಬೇಕಾದರೆ ಈ ತಕ್ಷಣವೇ ನೀವು ಕಾಲ್ ಮಾಡಬೇಕಾಗತ್ತೆ. ಇದು ಕೂಡ 120 ರೂಪಾಯಿಗೆ 1 ಕೆಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ನೋಡಬಹುದು, ಮೊನ್ನೆ 160 ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಆದರೆ ಇವಾಗ ನೋಡಬಹುದು, ಈ ಬೆಳ್ಳುಳ್ಳಿ ರೇಟು 120 ರೂಪಾಯಿಗೆ 1 ಕೆಜಿ ಫ್ರೆಶ್ ಆಗಿರುವಂತಹ ಬೆಳ್ಳುಳ್ಳಿ ಸಿಗ್ತಾ ಇದೆ ಇವತ್ತಿನ ಮಾರ್ಕೆಟ್ನಲ್ಲಿ. ಸೊ ಗ್ರಾಹಕರು ಕಡಿಮೆ ಅಂದರೆ 160 ರೂಪಾಯಿ ಟಾಪ್ ರೇಟ್ಗಿಂತ ಇವಾಗ 120 ರೂಪಾಯಿ ನಡೀತಿದೆ, ನೋಡಿಕೊಂಡು ತೊಗೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ರೈತರಿಗೆ 160 ರೂಪಾಯಿ ಟಾಪ್ ರೇಟ್ ಇತ್ತು, ಆದರೆ ಇವಾಗ 120 ರೂಪಾಯಿ ಟಾಪ್ ರೇಟ್ ಆಗಿದೆ. ಸೊ ನೋಡ್ಕೊಳ್ಳಿ. ಆ್ಯಂಡ್ ಫ್ರೆಶ್ ಆಗಿರುವಂತಹ ಬಿಗ್ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿ ತಂದಲ್ಲಿ ಒಳ್ಳೆ ರೇಟೇ ಸಿಗತ್ತೆ. ಸೊ ಯಾರೆಲ್ಲ ಯಶವಂತಪುರ ಮಾರ್ಕೆಟ್ಗೆ ತರಬೇಕು ಬೆಳ್ಳುಳ್ಳಿನ ಅಂತ ಇದ್ದವರು, ನೀವು ಕೂಡ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಅದರಲ್ಲಿ ಯಾವುದೇ ರೀತಿಯ ಡೌಟ್ ಬೇಡ. ನೀವು ಒಳ್ಳೆಯ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಒಂದೊಳ್ಳೆ ರೇಟು ಸಿಗತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ 53 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 5300 ರೂಪಾಯಿ ಆಗುತ್ತೆ. ನೋಡಬಹುದು, ನಿಮಗೆ ಶುಂಠಿ ರೇಟ್ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಯಾರೆಲ್ಲ ಶುಂಠಿ ಬೆಳೆದಿರಲ್ಲ, ನಿಮಗಂತೂ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದರೆ ರೇಟು ತುಂಬ ಜಾಸ್ತಿ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ನೋಡಿ, ನೋಡಿಕೊಂಡು ಫ್ರೆಶ್ ಆಗಿರುವಂಥ ಶುಂಠಿ ತಂದಲ್ಲಿ ಒಳ್ಳೆ ರೇಟೇ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಆ್ಯಂಡ್ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಇದು 46 ರೂಪಾಯಿಗೆ 1 ಕೆಜಿ ಇದೆ. ಒಂದು ಕ್ವಿಂಟಲ್ಗೆ 4600 ರೂಪಾಯಿ ಆಗುತ್ತೆ. ನೋಡಬಹುದು, 4600 ರೂಪಾಯಿಗೆ ನಿಮಗೆ ಒಂದು ಕ್ವಿಂಟಲ್ ಸಿಗ್ತಾ ಇದೆ.
ನೋಡ್ಕೊಳ್ಳಿ, ಇವತ್ತಿನ ಮಾರ್ಕೆಟ್ನ ರೇಟು ಹೀಗಿದೆ. ಆ್ಯಂಡ್ ಗ್ರಾಹಕರು ಯಾರೆಲ್ಲ ನೋಡಿಕೊಂಡು ನಾವು ತಗೊಳ್ಬೇಕು ಅಂತಿದ್ದೀರಲ್ವ, ಈ ತಕ್ಷಣವೇ ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡ್ರೆ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ಬಂದು ನೀವು ಕೂಡ ಕೊಂಡ್ಕೊಂಡು ಹೋಗಬಹುದು. ಅದ್ರ ಜೊತೆಗೆ ರೈತರು ಕೂಡ ನೀವು ಬೆಳೆದಿರುವಂತಹ ಬೆಳೆನ ಇದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ, ನಿಮಗೂ ಕೂಡ ಒಂದು ಒಳ್ಳೆ ರೇಟ್ ಸಿಗುತ್ತೆ. ಇದು 50 ರೂಪಾಯಿಗೆ 1 kg ಇದೆ. ಇದು ಒಂದು ಕ್ವಿಂಟಲ್ಗೆ 5,000 ರೂಪಾಯಿ ಆಗುತ್ತೆ. 50 ರೂಪಾಯಿಗೆ ಸಿಗ್ತಾ ಇದೆ ನೋಡಬಹುದು. 1 kgಗೆ 50 ರೂಪಾಯಿ, ಒಂದು ಕ್ವಿಂಟಲ್ಗೆ 5,000 ರೂಪಾಯಿ ಆಗುತ್ತೆ. ಸೊ ಯಾರೆಲ್ಲ ಬೆಳೆದಿರುವಂಥವರು ನೀವು ಎಷ್ಟು ಕ್ವಿಂಟಲ್ ಬೆಳೆದಿದ್ದೀರ ನನ್ನ ಕಮೆಂಟ್ ಮಾಡಿ. ಹಾಗೆಯೇ ನೀವು ಕೂಡ ಇದೇ ರೀತಿಯೇ ಸೈಜ್ ವೈಸ್ನ ಮಾಡ್ಕೊಂಡು ಬನ್ನಿ. ಅದರಲ್ಲೂ ಹಳೆ ಶುಂಠಿಗೆ ಒಳ್ಳೆ ರೇಟೇ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಒಳ್ಳೆ ರೀತಿಯಲ್ಲಿ ನೀವು ಕೂಡ ತಂದಲ್ಲಿ ನಿಮಗೂ ಕೂಡ ಸಿಗತ್ತೆ ರೇಟು. 55, 60, 65 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಫ್ರೆಶ್ ಆಗಿರುವಂಥ ಶುಂಠಿ ತಗೊಬನ್ನಿ. ಆ್ಯಂಡ್ ಸೈಜ್ ಕೂಡ ಚೆನ್ನಾಗಿರಬೇಕು, ಚೆನ್ನಾಗಿದ್ದಲ್ಲಿ ರೇಟ್ ಸಿಗತ್ತೆ. ಇದನ್ನು ಪ್ರತಿಯೊಬ್ಬರು ರೈತರು ಇದನ್ನು ಗಮನಿಸಬೇಕಾಗತ್ತೆ. ನೀವು ಯಶವಂತಪುರ ಮಾರ್ಕೆಟಿಗೆ ಬರ್ಬೇಕಾದ್ರೆ ಯಾವುದೇ ರೀತಿಯ ನಿಮ್ಮ ಆಸ್ತಿ ಪತ್ರ ಆಗಿರ್ಬೋದು ಅಥವಾ ಬೇರೆ ಯಾವುದೋ ಒಂದು ಡಾಕ್ಯುಮೆಂಟ್ಸ್ ಆಗಿರ್ಬೋದು, ನೀವೇನೋ ತರೋದು ಬೇಡ. ನೀವು ಡೈರೆಕ್ಟಾಗಿ ನೀವು ಬೆಳೆದಿರುವಂತಹ ಬೆಳೆನ ತಗೊಬಂದರೆ ಸಾಕು. ಇದು ಗೌರ್ಮೆಂಟ್ ಕಡೆಯಿಂದ RMC ಆಗಿರೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ಡಾಕ್ಯುಮೆಂಟ್ಸ್ ಬೇಡ. ಆ್ಯಂಡ್ GST ಇದಕ್ಕೆ ಅಪ್ಲೈ ಆಗತ್ತಂತ ಹೇಳಿ ತುಂಬ ಜನ ಕೇಳ್ತಾ ಇದೆ. GST ಇದಕ್ಕೆ ಅಪ್ಲೈ ಆಗಲ್ಲ, ಮೇಯ್ನಾಗಿ ಅದನ್ನು ಅರ್ಥ ಮಾಡಬೇಕು. GST RMCಗೆ ಅಪ್ಲೈ ಆಗಲ್ಲ, APMCಗೆ ಅಪ್ಲೈ ಆಗ್ತಾ ಇಲ್ಲ. ಆ್ಯಂಡ್ ಎಷ್ಟು ಕಮಿಷನ್ ಅಂತ ಕೇಳ್ತಾ ಇದ್ರಿ ತುಂಬ ಜನ ಕಮೆಂಟಲ್ಲಿ. ಗ್ರಾಹಕರಿಗೆ ಮಾತ್ರನೇ ಕಮಿಷನ್ ಇರುತ್ತೆ, ರೈತರಿಗೆ ಯಾವುದೇ ರೀತಿ ಕಮಿಷನ್ ಇರೋದಿಲ್ಲ. ಗ್ರಾಹಕರಿಗೆ 5.6% ಕಮಿಷನ್ ಇರುತ್ತೆ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಆಲೂಗಡ್ಡೆಗೆ 11 ರೂಪಾಯಿ kg ಇದೆ. ಇದು ಒಂದು ಕ್ವಿಂಟಲ್ಗೆ 1100 ರೂಪಾಯಿ ಆಗುತ್ತೆ. ನಿಮಗೆ ಕಡಿಮೆ ರೇಟಿಂದ ಶುರು ಆಗ್ತಾ ಇದೆ, ಅಂದರೆ 8, 7 ಈ ರೇಟಿಗೆಲ್ಲ ಶುರು ಆಗುತ್ತೆ. 10 ರೂಪಾಯಿ ರೇಟ್ ಕೂಡ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆಗೆ, ನೋಡಿಕೊಂಡು ನೀವು ಕೊಂಡ್ಕೊಳ್ಬೇಕಾಗತ್ತೆ. ಇದು 12 ರೂಪಾಯಿ kg ಇದೆ. ಇದು ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಆಗುತ್ತೆ. ನೋಡಬಹುದು, ಫ್ರೆಶ್ ಆಗಿರುವಂತಹ ಆಲೂಗಡ್ಡೆಗೆ ಈ ರೇಟು ನಡೀತಾ ಇದೆ. ಇವಾಗ ಆಲೂಗಡ್ಡೆ ರೇಟ್ ನೋಡ್ಕೊಳ್ಬಹುದು. ಇದು 12 ರೂಪಾಯಿ kg ಇದೆ, 1200 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಇದು ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಿರುವಂತಹ ರೇಟು ಇದಾಗಿದೆ. ಸೊ ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಕೂಡ 12 ರೂಪಾಯಿ kg ಇದೆ, ನೋಡಬಹುದು. ಇದು ಯಶವಂತಪುರ ಮಾರ್ಕೆಟ್ನ ರೇಟು ಇದಾಗಿದೆ. ಒಂದು ಕ್ವಿಂಟಲ್ಗೆ 1200 ರೂಪಾಯಿ ಆಗುತ್ತೆ. ಗ್ರಾಹಕರು ನೋಡಿಕೊಂಡು ನೀವು ಕೊಂಡ್ಕೊಳ್ಬೇಕಾಗತ್ತೆ. 12 ರೂಪಾಯಿ kg ಇದೆ, 1200 ರೂಪಾಯಿ ಆಗುತ್ತೆ. 12, 13, 14 ಈ ರೇಂಜಲ್ಲಿದೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ರೇಟು. ಯಾರಿಗಾದರೂ ಬೇಕಾದವರು ಈ ತಕ್ಷಣ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಫಸ್ಟ್ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಇದು 13 ರೂಪಾಯಿ kg ಇದೆ, 1300 ರೂಪಾಯಿ ಆಗುತ್ತೆ. ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದವರಿಗೆ ಒಂದೊಳ್ಳೆ ರೇಟ್ ನಡೀತಾ ಇದೆ, ನೋಡಬಹುದು. ಇದು ಕೂಡ 13 ರೂಪಾಯಿ kg ಇದೆ, 1300 ರೂಪಾಯಿ ಆಗುತ್ತೆ. ನಿಮ್ಗೆ ಆಲೂಗಡ್ಡೆ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರಬಹುದು, ಅಥವಾ ಶುಂಠಿ ಆಗಿರಬಹುದು, ಅಥವಾ ಈರುಳ್ಳಿ ಆಗಿರಬಹುದು, ಒಂದೊಳ್ಳೆ ರೇಟಿಗೆ ಸಿಗ್ತಾ ಇದೆ ಇವಾಗ ಕಡಿಮೆ ರೇಟಿಗೆ. ಇದು 14 ರೂಪಾಯಿ kg ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಯಾರಾದರೂ ಪರವಾಗಿಲ್ಲ, ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಕೂಡ ನಿಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಇದು 14 ರೂಪಾಯಿ kg ಇದೆ, 1400 ರೂಪಾಯಿ ಆಗುತ್ತೆ. ಯಾಕಂದರೆ ಕಡಿಮೆ ರೇಟಿಗೆ ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಸಿಗ್ತಾ ಇದೆ. ನೋಡ್ಕೊಳ್ಳಿ, ಶುಂಠಿಗೆ ಮಾತ್ರನೇ ರೇಟ್ ಜಾಸ್ತಿ ಇರೋವಂಥದ್ದು. ಇದು ಕೂಡ 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡಬಹುದು, ಆಲೂಗಡ್ಡೆ ಫ್ರೆಶ್ ಆಗಿದೆ ಈ ಆಲೂಗಡ್ಡೆ. ಬಟ್ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ 14 ರೂಪಾಯಿಗೆ ಒಳ್ಳೆ ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ, ಸೈಜ್ ಕೂಡ ಬಿಗ್ ಸೈಜಲ್ಲಿ ಇರುವಂತಹ ಆಲೂಗಡ್ಡೆನೇ ಸಿಗ್ತಾ ಇದೆ. ಇದನ್ನು ನೀವು ಪ್ರತಿಯೊಬ್ಬರು ಗಮನಿಸಬೇಕಾಗತ್ತೆ. ರೈತರು ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಆಲೂಗಡ್ಡೆ ರೇಟು ನೋಡಬಹುದು. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಬಹುದು. ಅದ್ರ ಜೊತೆಗೆ ನೀವೇನೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರೋದ್ರಿಂದ ನಿಮಗೂ ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಮಾರ್ನಿಂಗ್ 9 ಓ ಕ್ಲಾಕ್ ಒಳಗಡೆ ನೀವು ಯಶವಂತಪುರ ಮಾರ್ಕೆಟ್ನಲ್ಲಿದ್ದರೆ, ರೈತರೇ ಆಗಿರ್ಬೋದು, ಗ್ರಾಹಕರೇ ಆಗಿರ್ಬೋದು, ಇಬ್ಬರೂ ಬರಬೇಕು ಅನ್ನೋರು ಯಶವಂತಪುರ ಮಾರ್ಕೆಟ್ಗೆ 9 ಓ ಕ್ಲಾಕ್ ಒಳಗಡೆ ಬನ್ನಿ. ನಿಮಗೂ ಕೂಡ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದ್ರ ಜೊತೆಗೆ ಎವ್ರಿ ಸಂಡೇ ಯಶವಂತಪುರ ಮಾರ್ಕೆಟ್ ರಜೆ ಇರುತ್ತೆ. ಆ್ಯಂಡ್ ದಸರಾ ಟೈಮಲ್ಲಿ ಫುಲ್ಲು ಓಪನ್ನೇ ಇರುತ್ತೆ, ಯಾವುದೇ ರೀತಿ ರಜೆ ಇರಲ್ಲ. ಲಾಸ್ಟ್ ಕೊನೆ ದಿನ ಅಂದರೆ ಮುಂದಿನ ತಿಂಗಳು 2ನೇ ತಾರೀಕು ಏನಾದರೂ ರಜೆ ಇರಬಹುದು. ಅದು ಕೂಡ ನಾವು ಇದೇ ವಿಡಿಯೋದಲ್ಲಿ, ನಮ್ಮ ವಿಡಿಯೋದಲ್ಲಿ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ. ನೀವು ಕೂಡ ಅದನ್ನ ಚೆಕ್ ಮಾಡಬಹುದು. ನೀವು ಬರೋಕ್ಕಿಂತ ಮುಂಚೆನೇ ಒಂದು ಕಾಲ್ ಮಾಡ್ಕೊಂಡು ಬರೋದು ತುಂಬಾ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಈರುಳ್ಳಿಗೆ 4 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 400 ರೂಪಾಯಿ ಆಗುತ್ತೆ. ನೋಡಬಹುದು, 4 ರೂಪಾಯಿಂದ ಕೆಜಿ ಶುರುವಾಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ 7 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 700 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, 7 ರೂಪಾಯಿಗೆ ಕೆಜಿ. ಕಡಿಮೆ ರೇಟಿಂದ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ಶುರುವಾಗ್ತಾ ಇದೆ. ಸೊ 7 ರೂಪಾಯಿ ಕೆಜಿ ಇದೆ ಇದು ಕೂಡ. ಇದು 700 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, ಫ್ರೆಶ್ ಆಗಿರುವಂಥ ಈರುಳ್ಳಿ ಕಡಿಮೆ ರೇಟಿಗೆ ಇವಾಗ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋಂಥದ್ದು. ನಿಮ್ಗೆ ಮೊದಲೇ ಹೇಳಿದೆ, ಬಿಸ್ನೆಸ್ ಯಾರೆಲ್ಲ ಓಪನ್ ಮಾಡಬೇಕು ಅಂತಿದ್ರೆ ನೋಡಿ, ನಿಮಗೆ ಒಳ್ಳೆ ರೇಟಲ್ಲಿ, ಕಡಿಮೆ ರೇಟಲ್ಲಿ ಫ್ರೆಶ್ ಆಗಿರುವಂತಹ ಈರುಳ್ಳಿ ಸಿಗ್ತಾ ಇದೆ ಅಂತ ಹೇಳಿಬಿಟ್ಟು. ಇದು 8 ರೂಪಾಯಿ ಕೆಜಿ ಇದೆ, 800 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಯಾರು ರೈತರು ಯಶವಂತಪುರ ಮಾರ್ಕೆಟ್ಗೆ ತರ್ತಾ ಇದ್ದೀರಲ್ವ ನೀವು ಈರುಳ್ಳಿನ, ನೀವು ನೋಡ್ಕೊಂಡು ತರಬೇಕಾಗತ್ತೆ. ಯಾಕಂದರೆ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ, ಯಶವಂತಪುರ ಅಂತಲ್ಲ, ಎಲ್ಲ ಮಾರ್ಕೆಟ್ನಲ್ಲೂ ಈರುಳ್ಳಿ ರೇಟು ಕಡಿಮೆನೇ ಇದೆ. ಇದು 12 ರೂಪಾಯಿ ಕೆಜಿ ಇದೆ, 1200 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು, 12 ರೂಪಾಯಿಗೆ 1 ಕೆಜಿ ಈರುಳ್ಳಿ ಸಿಗ್ತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಫ್ರೆಶ್ ಆಗಿರುವಂತಹ ಈರುಳ್ಳಿ ಕಡಿಮೆ ರೇಟಿಗೆ ಸಿಗ್ತಾ ಇರೋವಂಥದ್ದು. ಗ್ರಾಹಕರಿಗೆ ಒಳ್ಳೆ ಒಳ್ಳೆ ನ್ಯೂಸ್ ಅಂತಲೇ ಹೇಳ್ಬೋದು. ಆದರೆ ರೈತರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಈ ರೇಟಲ್ಲಿ ಈರುಳ್ಳಿನ ಮಾರೋಕ್ಕೆ. ಇದು 12 ರೂಪಾಯಿ ಕೆಜಿ ಇದೆ, 1200 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನಿಮಗೆ ನೋಡ್ಬೋದು, 10, 11, 12 ಈ ರೇಂಜಲ್ಲೆಲ್ಲ ನಿಮಗೆ ಒಳ್ಳೆ ಈರುಳ್ಳಿ ಸಿಗ್ತಾ ಇದೆ. ಇದು 15 ರೂಪಾಯಿ ಕೆಜಿ ಇದೆ, 1500 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ಯಾರು ರೈತರು ಯಶವಂತಪುರ ಮಾರ್ಕೆಟಿಗೆ ತರ್ತಾ ಇದ್ದೀರಲ್ವ, ನಿಮಗೆ ಇವಾಗ ಈ ಟಾಪ್ ರೇಟ್ ಮಾತ್ರನೇ ನಡೀತಿರೋ ಅಂಥದ್ದು. 10 ರೂಪಾಯಿಂದ ನಿಮಗೆ 15 ರೂಪಾಯಿ ತನಕ ನಡೀತಿದೆ. ಇದು 12 ರೂಪಾಯಿ ಇದೆ, ಒಂದು ಕ್ವಿಂಟಲ್ಗೆ 1500 ರೂಪಾಯಿ ಆಗುತ್ತೆ. ನೋಡ್ಬೋದು, ನಿಮ್ಗೆ ಇದೇ ರೇಂಜೆಲ್ಲ ಸಿಗತ್ತೆ. ನೀವು 15 ರೂಪಾಯಿ ಮೇಲೆ ಕೊಡಬೇಕು ಅನ್ನೋದೇನಿಲ್ಲ. ಫ್ರೆಶ್ ಆಗಿರುವಂತಹ ಈರುಳ್ಳಿಗೆ ಇದೇ ರೇಂಜಲ್ಲಿದೆ. 10 ರೂಪಾಯಿಂದ 8 ರೂಪಾಯಿ, 7 ರೂಪಾಯಿಗೆಲ್ಲ ಒಳ್ಳೊಳ್ಳೆ ಈರುಳ್ಳಿನೇ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ.
ನೋಡ್ಕೊಳ್ಳಿ, ನೋಡಿಕೊಂಡು ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬೇಕಾಗತ್ತೆ. ರೈತರಿಗೆ ಕಷ್ಟ ಆಗತ್ತೆ, ಯಾಕಂದರೆ ಈ ರೇಟಲ್ಲಿ ಈ ಮಾರಬೇಕು ಅಂದರೆ ಇದು 12 ರೂಪಾಯಿ ಕೆಜಿ ಇದೆ, 1200 ರೂಪಾಯಿ ಆಗುತ್ತೆ. ನೋಡ್ಬೋದು, ಫ್ರೆಶ್ ಆಗಿರುವಂತಹ ಈರುಳ್ಳಿಗೆ ಎಷ್ಟು ಕಡಿಮೆ ರೇಟ್ ಇದೆಯಪ್ಪ ನೋಡಿ, ಎಷ್ಟು 12 ರೂಪಾಯಿ ಕೆಜಿ ನೋಡ್ಬೋದು. ಬಿಗ್ ಸೈಜಲ್ಲಿ ಇದೆ, ಚೆನ್ನಾಗಿ ಡ್ರೈ ಆಗಿದೆ, ಆದರೆ 12 ರೂಪಾಯಿ ಕೆಜಿ ಇದೆ. ಇದು ಮೇಯ್ನ್ ಪ್ರಾಬ್ಲಮ್ ಆಗಿದ್ದು ಇವಾಗ ರೈತರಿಗೆ ಕಷ್ಟ ಆಗ್ತಿರೋ ಅಂಥದ್ದು. ಇವಾಗ ಗ್ರಾಹಕರಿಗೆ ಈಸಿಯಾಗಿ ಬಂದು ಕೊಂಡ್ಕೊಂಡು ಹೋಗ್ಬೋದು, ಯಾಕಂದರೆ ರೇಟ್ ಕೂಡ ಅದೇ ರೀತಿಯೇ ಇದೆ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ನೋಡಬಹುದು. ಏನೇ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಬಹುದು, ಕಾಲ್ ಮಾಡಿ ಕೇಳಬಹುದು, ಅಥವಾ ನೀವೇ ಡೈರೆಕ್ಟಾಗಿ ಕಮೆಂಟ್ ಕೂಡ ಮಾಡಬಹುದು, ಅಥವಾ ನೀವೇ ವಾಟ್ಸಪ್ ಕೂಡ ಮಾಡಬಹುದು. ಹಾಗೆಯೇ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ನೋಡ್ತಿರೋ ಅಂಥದ್ದು. ನಿಮಗೆ ಬೇಕಾದವರು ಕಾಲ್ ಮಾಡಬಹುದು. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ರೈತರು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ನೀವು ಕೂಡ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ನಿಮಗೆ ಅವತ್ತಿನ ದಿನದಲ್ಲಿ ಏನು ರೇಟ್ ಇರುತ್ತೋ ಅದೇ ಸಿಗತ್ತೆ. ಆ್ಯಂಡ್ ಸೈಜ್ ವೈಸ್ ಮಾಡ್ಕೊಂಡಿರ್ತಿ ಮಿಕ್ಸ್ ತಂದಲ್ಲಿ ಮಾತ್ರ ತೀರಾ ಕಡಿಮೆ ರೇಟಿಗೆ ಹೋಗುತ್ತೆ. ಇಲ್ಲಿ ಅಂತಲ್ಲ, ಎಲ್ಲ ಕಡೆನೂ ಅಷ್ಟೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಹೋಗಿ. ನೀವು ನಿಮ್ಮ ಮನೆ ಹತ್ರನೇ ಇರುವಂತಹ ಮಾರ್ಕೆಟ್ನಲ್ಲಿ ಮಾರ್ತೀವಿ ಅನ್ನೋದಾದ್ರೂ ಪರವಾಗಿಲ್ಲ, ಬಟ್ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಹೋಗಿ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿಯಾಗಿತ್ತು. ನೋಡ್ತಾ ಇರಬಹುದು, ನಿಮಗೆ ಎಲ್ಲ ಶುಂಠಿ ಆಗಿರ್ಬೋದು, ಆಲೂಗಡ್ಡೆ ಆಗಿರ್ಬೋದು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ವೀಡಿಯೋದ್ರದ್ದು ಅಮೌಂಟ್ ಕೂಡ ನಾವು ಮೆನ್ಷನ್ ಮಾಡಿದ್ದೀವಿ. ಆ್ಯಂಡ್ ಶುಂಠಿ ರೇಟ್ ಮಾತ್ರನೇ ಜಾಸ್ತಿ ಇರೋ ಅಂಥದ್ದು. ನಿಮಗೆ ಗೊತ್ತಿರೋ ಹಾಗೆ ಶುಂಠಿ ರೇಟ್ ಇವಾಗ ಜಾಸ್ತಿ ಇದೆ. ಅದು ಬಿಟ್ಟು ಬೇರೆ ಎಲ್ಲ ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿನ ನೀವು ಕಡಿಮೆ ರೇಟಲ್ಲೇ ಬೇಕಾದರೆ ಕೊಂಡ್ಕೊಂಡು ಹೋಗಬಹುದು. ಫ್ರೆಶ್ ಆಗಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಸಿಗ್ತಾ ಇದೆ. ಇದು 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೀವು ಕೂಡ ಮಾರ್ನಿಂಗ್ 9 ಓ ಕ್ಲಾಕ್ ಒಳಗಡೆನೆ ಯಶವಂತಪುರ ಮಾರ್ಕೆಟ್ಗೆ ನೀವು ಬೆಳೆದಿರುವಂತಹ ಬೆಳೆನ ತರೋದ್ರಿಂದ ನಿಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ್ಯಂಡ್ ಅವತ್ತಿನ ದಿನ ಏನು ಹರಾಜಲ್ಲಿ ಏನು ರೇಟ್ ಕೂಗ್ತಾರೆ ಅನ್ನೋದ ನೀವು ಕೂಡ ಚೆಕ್ ಮಾಡಬಹುದು, ನೋಡಬಹುದು, ನೀವು ಕೂಡ ತಿಳ್ಕೊಳ್ಬಹುದು. ಆ್ಯಂಡ್ ನಿಮಗೆ ಡೈರೆಕ್ಟಾಗಿ ನೆಕ್ಸ್ಟ್ ಟೈಮಿಂದ ಬರೋಕ್ಕಾಗಿಲ್ಲ ಅಂದರೆ ಒನ್ ಟೈಮ್ ನೀವು ಬಂದು ಫಸ್ಟು ನಿಮ್ಮ ಕಾಂಟ್ಯಾಕ್ಟ್ ನಂಬರು, ನಿಮ್ಮ ಮಾಹಿತಿನ ಕೊಟ್ಟು ಹೋದರೆ ನೆಕ್ಸ್ಟ್ ಟೈಮಿಂದ ನೀವೇ ಡೈರೆಕ್ಟಾಗಿ ವೆಹಿಕಲ್ನ ಯಶವಂತಪುರ ಮಾರ್ಕೆಟ್ಗೆ ಕಳಿಸ್ಕೊಡ್ಬಹುದು. ಆ್ಯಂಡ್ ಅವತ್ತಿನ ದಿನವೇ ಕ್ಯಾಶ್ ಕೂಡ ಸಿಗತ್ತೆ, ಕಲೆಕ್ಟ್ ಮಾಡ್ಕೊಳ್ಬಹುದು. ಮಾರ್ಕೆಟ್ನಲ್ಲಿ ನಿಮಗೆ ಅರೈವಲ್ಸು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಯಾಕಂದರೆ ಅರೈವಲ್ಸ್ ಯಾವಾಗ ಜಾಸ್ತಿ ಬರುತ್ತಲ್ವ ಅವಾಗೆಲ್ಲ ರೇಟ್ ಕಡಿಮೆನೇ ಇರುತ್ತೆ. ನೋಡಬಹುದು, ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನು 55,057 ಬ್ಯಾಗ್ಸ್ ಬಂದಿದೆ. ಆ್ಯಂಡ್ ಪೊಟ್ಯಾಟೊ 34,355 ಬ್ಯಾಗ್ಸ್ ಬಂದಿದೆ. ಗಾರ್ಲಿಕ್ 2639 ಬ್ಯಾಗ್ಸ್ ಬಂದಿದೆ. ಜಿಂಜರ್ 301 ಬ್ಯಾಗ್ಸ್ ಬಂದಿದೆ. ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ. ಸೊ ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡ್ಬೋದು, 55,000 ಬ್ಯಾಗ್ಸು ಬರೀ ಈರುಳ್ಳಿ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಸೊ ಅದರಲ್ಲಿ ನಾವು ಇವಾಗ ಕರ್ನಾಟಕದ ಆನಿಯನ್ ಎಷ್ಟು ಪರ್ಸೆಂಟೇಜ್ ಬಂದಿದೆ ಮತ್ತು ಮಹಾರಾಷ್ಟ್ರ ಆನಿಯನ್ ಎಷ್ಟು ಪರ್ಸೆಂಟೇಜ್ ಬಂದಿದೆ ಅನ್ನೋದನ್ನ ನಾವು ಚೆಕ್ ಮಾಡಬೇಕಾಗತ್ತೆ. ಹಾಗೆಯೇ ನಾವು ಸೈಜ್ ವೈಸ್ಗಳ ರೇಟ್ ನೋಡಿದ್ರೇ ನಮಗೆ ಇವತ್ತಿನ ದಿನದಲ್ಲಿ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ಟಾಪ್ ರೇಟ್ ಹೋಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಕ್ಕಾಗೋದು. ಅದನ್ನು ಮೇಯ್ನಾಗಿ ನಾವು ಇವಾಗ ಗಮನಿಸಬೇಕಾಗತ್ತೆ. ಅದ್ರ ಜೊತೆಗೆ ನಮ್ಮ ವಾಟ್ಸಪ್ ಲಿಂಕನ್ನ ನೀವು ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೂ ಕೂಡ ಇದೇ ರೀತಿ ವಾಟ್ಸಪ್ಪಲ್ಲಿ ನಿಮ್ಮ ಮೊಬೈಲ್ನಲ್ಲಿ ನೋಡೋಕ್ಕೆ ಸಿಗತ್ತೆ, ನೋಡಬಹುದು. ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ವಿಡಿಯೋಗಳು ಡೈಲಿ ಹಾಕ್ತಾನೆ ಇರ್ತೀವಿ, ನೀವು ಕೂಡ ಚೆಕ್ ಮಾಡಬಹುದು. ಚೆಕ್ ಮಾಡಿಬಿಟ್ಟು ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೂಡ ಕೊಂಡ್ಕೊಳ್ಬಹುದು. ಇದರಲ್ಲಿ 50 kgಯ ಬ್ಯಾಗಿಗೆ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ನಾವು ವಾಟ್ಸಪ್ಪಲ್ಲಿ ಮೆನ್ಷನ್ ಮಾಡಿರ್ತೀವಿ. ಶುಂಠಿಗೆ ಮಾತ್ರನೇ 60 kgಯ ಬ್ಯಾಗಿಗೆ ಏನು ರೇಟ್ ನಡೆಯುತ್ತೆ ಅನ್ನೋದನ್ನ ನಾವು ಮೆನ್ಷನ್ ಮಾಡಿರ್ತೀವಿ. ಆ್ಯಂಡ್ ನಾವು ಯೂಟ್ಯೂಬಲ್ಲಿ ಒಂದು ಕ್ವಿಂಟಲ್ಗೆ ಏನು ರೇಟ್ ಆಗುತ್ತೆ ಅನ್ನೋದನ್ನ ನಾವು ಯೂಟ್ಯೂಬಲ್ಲಿ ಹಾಕಿರ್ತೀವಿ, ಅದನ್ನು ನೀವು ಚೆಕ್ ಮಾಡಬಹುದು. ಆ್ಯಂಡ್ ಅದ್ರ ಜೊತೆಗೆ ಇದು ಹೋಲ್ಸೇಲ್ ರೇಟಲ್ಲಿ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗುವಂಥದ್ದು. ಯಾರಿಗಾದರೂ ಡೌಟ್ ಇದ್ದರೆ ಕಮೆಂಟ್ ಕೇಳ್ತಿರಲ್ವ, ಅದಕ್ಕೆ ಹೇಳ್ತಿರೋದು ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ. ಆ್ಯಂಡ್ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಶುಂಠಿ ಸಿಗ್ತಾ ಇದೆ. ಇವಾಗ ನಾವು ಈರುಳ್ಳಿ ಸೈಜ್ ವೈಸ್ಗಳ ಮೇಲಿನ ರೇಟು, ಅದ್ರ ಜೊತೆಗೆ ಕರ್ನಾಟಕದ ಈರುಳ್ಳಿ ರೇಟು ಮತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟು ನೋಡ್ತಾ ಹೋಗೋಣ. ಟಾಪ್ ರೇಟ್ನ ಗಮನಿಸ್ತಾ ಹೋಗೋಣ. ಇವತ್ತು ಯಶವಂತಪುರ ಮಾರ್ಕೆಟ್ಗೆ ಕರ್ನಾಟಕ ಕಡೆಯಿಂದ 25% ಅರೈವಲ್ಸ್ ಮಾತ್ರನೇ ಕರ್ನಾಟಕದ ಕಡೆಯಿಂದ ಬಂದಿರೋ ಅಂಥದ್ದು. ಉಳಿದಿರುವಂತಹ 75% ಅರೈವಲ್ಸನ್ನು ಮಹಾರಾಷ್ಟ್ರ ಕಡೆಯಿಂದಲೇ ಬಂದಿದೆ. ಇದನ್ನು ಗಮನಿಸಬೇಕಾಗತ್ತೆ. ಆ್ಯಂಡ್ ವಿಜಯಪುರದ ಓಲ್ಡ್ ಆನಿಯನ್ಗೆ ಏನು ರೇಟ್ ಹೋಗಿದೆ ಅಂತ ಹೇಳಿ ನೋಡೋದಾದರೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ 800 ರೂಪಾಯಿಂದ 1200 ರೂಪಾಯಿ ತನಕ ಹೋಗಿದೆ. ಆ್ಯಂಡ್ ಮಿಕ್ಸ್ ತಂದಲ್ಲಿ 200 ರೂಪಾಯಿಂದ 500 ರೂಪಾಯಿ ತನಕ ಹೋಗಿದೆ. ಆ್ಯಂಡ್ ಇವತ್ತು ಯಶವಂತಪುರ ಮಾರ್ಕೆಟ್ಗೆ ನಮ್ಮ ಕರ್ನಾಟಕದ ಒಳಗಡೆನೇ ಆನಿಯನ್ ಬಂದಿದೆ. ಅದು 14,000 ಬ್ಯಾಗ್ಸ್ ಬಂದಿದೆ. ಅದು 20% ಮಾತ್ರನೇ ಬೆಸ್ಟ್ ಕ್ವಾಲಿಟಿಯಲ್ಲಿ ತಂದಿರುವಂತಹ ಈರುಳ್ಳಿ. ಉಳಿದಿರುವಂತಹ ಎಲ್ಲ ಈರುಳ್ಳಿನೂ 80% ಮಿಕ್ಸಲ್ಲೇ ತಂದಿದ್ದಾರೆ. ಆ್ಯಂಡ್ ಇವತ್ತು ಮಹಾರಾಷ್ಟ್ರ ಕಡೆಯಿಂದ 75% ಅರೈವಲ್ಸ್ ಬಂದಿದೆ. ಆ ಅರೈವಲ್ಸಲ್ಲಿ ಏನು ರೇಟ್ ಹೋಗಿದೆ ಅಂತ ಹೇಳಿ ಚೆಕ್ ಮಾಡೋದಾದರೆ 102 ಲಾಟ್ಗೆ 1600 ರೂಪಾಯಿಂದ 1700 ರೂಪಾಯಿ ತನಕ ಹೋಗಿದೆ, ನೋಡಬಹುದು. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 1400 ರೂಪಾಯಿಂದ 1500 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮುಕ್ಕಾಲು 1200 ರೂಪಾಯಿಂದ 1300 ರೂಪಾಯಿ ತನಕ ಹೋಗಿದೆ. ಹಾಗೆ ಮೀಡಿಯಮ್ಮು 1000 ರೂಪಾಯಿಂದ 1100 ರೂಪಾಯಿ ತನಕ ಹೋಗಿದೆ. ಗೋಲ್ಟಾ 400 ರೂಪಾಯಿಂದ 500 ರೂಪಾಯಿ ತನಕ ಹೋಗಿದೆ. ಗೋಲ್ಟಿ 200 ರೂಪಾಯಿಂದ 300 ರೂಪಾಯಿ ತನಕ ಹೋಗಿದೆ. ಜೋಡಿ ಚಾಪೇಟ್ ಈರುಳ್ಳಿಗೆ 100 ರೂಪಾಯಿಂದ 400 ರೂಪಾಯಿ ತನಕ ಹೋಗಿದೆ, ಅಷ್ಟೇ ನೋಡಬಹುದು. ಹಾಗೆ ಮಿಕ್ಸ್ ತಂದಲ್ಲಿ 500 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ನಿಮಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಕೇವಲ 100 ರೂಪಾಯಿಂದ ಕೂಡ ಈರುಳ್ಳಿ ಶುರುವಾಗ್ತಾ ಇದೆ. ನೋಡಿಕೊಂಡು ನೀವು ತೊಗೊಂಡು ಹೋಗಬಹುದು. ಇದಿಷ್ಟು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಆನಿಯನ್ ಸೈಜ್ ವೈಸು. ಇದರಲ್ಲಿ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಆ್ಯಂಡ್ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಕರ್ನಾಟಕದ ಈರುಳ್ಳಿಗೆ ಕೇವಲ ನಿಮಗೆ 14 ರೂಪಾಯಿ ಟಾಪ್ ರೇಟ್ ನಡೀತಿದೆ. 1400 ರೂಪಾಯಿ ಕರ್ನಾಟಕದ ಆನಿಯನ್ಗೆ ಟಾಪ್ ರೇಟ್ ನಡೀತಾ ಇದೆ. ಸೊ ಇದಿಷ್ಟು ನಿಮಗೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇವತ್ತಿನ ಈ ವಿಡಿಯೋ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಇಲ್ಲಿವರೆಗೂ ಈ ವಿಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching.